ಕೆ.ಎಸ್. ಸೋಮಾಪುರವರು ಈ ಭಾಗದ ಅತ್ಯಂತ ಕ್ರಿಯಾಶೀಲ ಬರವಣಿಗೆಗಾರರು, ಲೇಖಕರು. ಗುರುಗಳ 13ನೇ ಕೃತಿ ನಾಳೆ ಬರ್ತಕ್ಕಂಥ ಮಂಗಳವಾರ 8ನೇ ತಾರೀಕಿಗೆ ಬಿಚ್ಚುಗತ್ತಿ ಈ ಕೃತಿಯ ಬಿಡುಗಡೆ ಜರುಗ್ತಾ ಇದೆ. ಇದನ್ನು ಮಾತೋಶ್ರೀ ಗುರುಬಸಮ್ಮ ಹ ಸೋಮಾಪುರ ಸೇವಾ ಸಂಸ್ಥೆ, ಲಯನ್ಸ್ ಕ್ಲಬ್ ಸಿಂದಗಿ, RD. Patil ಕಲಾ ಮತ್ತು ಶ್ರೀ ಪದ್ಮರಾಜ ಶಿಕ್ಷಣ ಪದವಿ ಪೂರ್ವ ಮಹಾವಿದ್ಯಾಲಯ ಮತ್ತು ಶ್ರೀ ಪದ್ಮರಾಜ ಶಿಕ್ಷಣ ಮಹಾವಿದ್ಯಾಲಯ ಇವರ ಸಹಯೋಗದಲ್ಲಿ ಈ ಒಂದು ಬಿಚ್ಚುಗತ್ತಿ ಅನ್ನುವಂತಹ ಗ್ರಂಥ ಬಿಡುಗಡೆಗೊಳ್ತಾ ಇದೆ. ದಿನಾಂಕ ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ, 8ನೇ ತಾರೀಕು, ಸಮಯ ಬೆಳಗ್ಗೆ 9:30. ಈ ಒಂದು ಕೃತಿ ಬಿಡುಗಡೆಯ ಪಾವನ ಸಾನ್ನಿಧ್ಯವನ್ನು ಸಾರಂಗಮಠ, ಗಚ್ಚಿನ ಮಠ ಮತ್ತು ಶ್ರೀ ಪದ್ಮರಾಜ ವಿದ್ಯಾವರ್ಧಕ ಸಂಸ್ಥೆಯ ಚೇರ್ಮನ್ ಆಗಿರ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಪ್ರಭು ಸಾರಂಗದೇವ ಶಿವಾಚಾರ್ಯರು ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿದ್ದಾರೆ. ಸಮ್ಮುಖವನ್ನು ಪರಮಪೂಜ್ಯ ಶ್ರೀ ಡಾಕ್ಟರ್ ವಿಶ್ವಪ್ರಭುದೇವ ಶಿವಾಚಾರ್ಯರು, ಉತ್ತರಾಧಿಕಾರಿಗಳು ಸಾರಂಗಮಠ, ಗಚ್ಚಿನ ಮಠ, ಸಿಂದಗಿ ಅವರು ವಹಿಸಿಕೊಳ್ಳಲಿದ್ದು, ಸಮಾರಂಭದ ಅಧ್ಯಕ್ಷತೆಯನ್ನು RD. Patil ಪದವಿ ಪೂರ್ವ ಮಹಾವಿದ್ಯಾಲಯದ ಹಿಂದಿನ ನಿವೃತ್ತ ಪ್ರಾಚಾರ್ಯರು, ಸದ್ಯ ಗೌರವ ಕಾರ್ಯದರ್ಶಿಗಳು PS ಸಂಸ್ಥೆಯ ಶ್ರೀ BP Karjagi ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಬಿಚ್ಚುಗತ್ತಿ ಕೃತಿ ಬಿಡುಗಡೆಗೊಳ್ತಾ ಇದೆ. ಆ ಬಿಡುಗಡೆಯನ್ನ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಗಳಾಗಿರ್ತಕ್ಕಂಥ ಪ್ರೊಫೆಸರ್ CM ತ್ಯಾಗರಾಜರವರು ಆ ಕೃತಿಯನ್ನ ಲೋಕಾರ್ಪಣೆಗೊಳಿಸಲಿದ್ದಾರೆ. ಆ ಸಮಾರಂಭದ ಅತಿಥಿಗಳಾಗಿ ತಾಳಿಕೋಟೆಯ ವಿದ್ಯಾಸಂಸ್ಥೆಯಾಗಿರ್ತಕ್ಕಂಥ ಶಿವಯೋಗಿ ಸಂಗಮಾರ್ಯ ಈ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ HS ಪಾಟೀಲರು, ಜೊತೆಗೆ ಈ ಸಮಾರಂಭದಲ್ಲಿ ನಮ್ಮೊಂದಿಗೆ ಶ್ರೀ ದಯಾನಂದ ಮೂಗಟ್ಟಿಮಠ ಪ್ರಾಚಾರ್ಯರು, SD ಪದವಿ ಪೂರ್ವ ಕಾಲೇಜು ತಾಳಿಕೋಟೆ ಇವರೆಲ್ಲರೂ ಉಪಸ್ಥಿತರಿರಲಿದ್ದಾರೆ. ತಮಗೆ ಮುಖ್ಯವಾಗಿ ಈ ಒಂದು ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀ BM ಸಂಗನಹಳ್ಳಿಯವರು ಹಾಗೆ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀಮತಿ ಜಗದೇವಿ ನಂದಿಕೋಲ್ ಮೇಡಮ್ ಅವರು ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅದರ ಜೊತೆಯಾಗಿ ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ SS ಪಾಟೀಲ್ರು ಕೂಡ ವೇದಿಕೆ ಮೇಲೆ ನಮ್ಮೊಂದಿಗೆ ಇರಲಿದ್ದಾರೆ. ವಿಶೇಷವಾಗಿ ಒಂದು ತಮ್ಮ ಗಮನಕ್ಕೆ ತರಬಯಸ್ತಾ ಇದ್ದೇನೆ ಸರ್, 13ನೇ ಕೃತಿ ಲೋಕಾರ್ಪಣೆಗೊಳ್ತಕ್ಕಂಥ ಸಮಯ ಬೆಳಗ್ಗೆ 9:30. ತಾವೆಲ್ಲರೂ ಬರಬೇಕು ಅನ್ನುವಂಥ ವಿನಂತಿ ನಮಗಿದೆ. ಇದನ್ನು ತಾವೆಲ್ಲ ಅವತ್ತಿನ ದಿನ ಈ ಸುದ್ದಿಯನ್ನಾಗಲಿ, ಉಳಿದ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಪತ್ರಿಕೆ ಮೂಲಕ ಜನಮಾನಸಕ್ಕೆ ಗಮನಕ್ಕೆ ತರ್ತೀರಿ ಅನ್ನುವಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಏನು ಗೊತ್ತಂದ್ರಿ, ಇದು ಶರ ಕುಸುಮ ಭಾಮಿನಿ ಒಳಗೆ ಬರ್ದಾರೆ. ಇದು ಶರ ಕುಸುಮ ಭಾಮಿನಿ ಒಳಗೆ ಬರೆದವರು ಬಿಜಾಪುರ ಜಿಲ್ಲೆಯೊಳಗೆ ಇರ್ತಾರೆ, ಗಣಾಚಾರ್ಯ ಗಣಾಚಾರ್ಯ ಒಬ್ಬರೇ. ಇವ್ರು ಯಾಕೆ ಹೆಂಗೆ ಬರ್ದಾರ, ಯಾಕೆ ಬರ್ದಾರ ಅನ್ನೋದ್ರ ಬಗ್ಗೆ ಒಂದು ನಮ್ಮ ಶಾಂತಿ ಪಟ್ಟಾಧ್ಯಕ್ಷರ ಬಗ್ಗೆ ಒಂದು ಭಾಮಿನಿ ಷಟ್ಪದಿ ಬರ್ದಾರ. ಅದನ್ನ ನನ್ನ ಮನೆ ಪುಸ್ತಕ ಇತ್ತು. ನಾನು ಜಲ ಮತ್ತು ತಲ ಷಟ್ಪದಿಗಳು ಬರಿತಿದ್ದೆ. ನಾನು ಜಲ ಮತ್ತು ತಲ ಜಲ ಅವು ಭಾಳ ಸರಳ. ತಲ ಷಟ್ಪದಿ ಒಳಗೆ ಏನದ, ಬೇಂದ್ರೆ ಅವ್ರು ಬರ್ದಾರ, ನನ್ನ ಅರಣ ನಿನ್ನ ಚರಣ ಅಂತ ಹೇಳಿ. ಇವು ಬೇಂದ್ರೆ ಇವ ಏನು ಮಾಡ್ಯಾರ, ಕುವೆಂಪು ಏನಂತಂದ್ರೆ ದೋಣಿ ಸಾಗಲಿ ದೂರ ತೇರಸಿ. ಇವು ನೋಡಿ ನೋಡಿ ಬರೆದ ಅಭ್ಯಾಸ ಮಾಡ್ದವನ, ಮೊದಲು ಕಾಲೇಜಿನಾಗ ಅಭ್ಯಾಸ ಮಾಡ್ದವಲ್ಲ, ಎಲ್ಲಿ ಅದು ನೋಡಿ ಹಿಂಗದಲ್ಲ ಏನು ಮಾಡ್ಬೇಕು, ಇದಕ್ಕೆ ಶಬ್ದ ಜೋಡಣೆ ಹೆಂಗೆ ಮಾಡ್ಬೇಕು ಅಂತ ಹೇಳಿ ಈ ಹೆಜ್ಜೆ ಇಟ್ಟವ. ಈ ಸರ್ ಬುಕ್ ಸಿಗ್ತದೆ ನನಗೆ, ಶಾಂತಿವೀರ ಅಪ್ಪಳು. ಏನು ಹಿಂಗದಲ್ಲ, ಈಗ ಭಾಮಿನಿ ಷಟ್ಪದಿ ಏನದು, ಮೊದಲನೇ 6 ಸಾಲ ಎಷ್ಟು ಸಾಲಗಳದಾವ, ಎಷ್ಟು ಗಣಕಗಳದಾವ ಎಲ್ಲ ನಾನು ಸ್ಟಡಿ ಮಾಡಿದೆ. ಅವನೂಡನು ಚರ್ಚೆ ಮಾಡಿದೆ. ಬರೀ ಬರೀ ಅದಂತ, ಬರೀ ಬರೀಯಪ್ಪ ಬರೀ. ಮೊಸರು ಸರ್ ಕೂಡ ಚರ್ಚೆ ಮಾಡಿದೆ, ಬರೀ ಅದೇ ಸಾಧಿಸ್ತದೆ ಬರೀ ಅಂತಂದ್ರು. ಆದ್ರೆ ಮೊದಲನೇ ಸಾಲ ಕುಂದಿರ್ಸ್ಬೇಕಾದ್ರೆ ಭಾಳ ಕಷ್ಟ. ಮೊದಲನೇ ಸಾಲಿನಾಗ ಎರಡನೇ ಅಕ್ಷರ ಒಂದೇ ಅಕ್ಷರ ಒಂದೇ ನಮೂನ ಬರಬೇಕು. ನ ನ ಅಂದ್ರೆ ನಾನೇ ಬರಬೇಕು. ಇದು ನನಗೆ ನಮ್ಮ ಲೆವೆಲ್ಗೆ ಮೀರೋಯ್ತು, ನಮ್ಮ ಲೆವೆಲ್ಗೆ ಮೀರೋಯ್ತು. ಅದಕ್ಕೆ ಭಾಮಿನಿ ಷಟ್ಪದಿ ಒಳಗೆ, ಸರಷಟ್ಪದಿ ಒಳಗೆ, ಕುಸುಮ ಷಟ್ಪದಿ ಒಳಗೆ ಒಂದು 270 ನುಡಿಗಳದಾವ. ನುಡಿ ಏನದವಪ್ಪ ಅಂತಂದ್ರೆ, ಬಿಚ್ಚುಗತ್ತಿ ಅಂದ್ರೆ ಅರ್ಥ ಏನದ ಅಂತಂದ್ರೆ ಪ್ರಚಲಿತ ಸಮಸ್ಯೆಗಳಿಗೆ ಚಾಟಿ ಹಿಡಿದು ಪ್ರತಿ ಪ್ರತಿ ಮಾತಿನಲ್ಲಿ ಇವು ಅದಾವ. ಬಿಚ್ಚು ಬಿಚ್ಚು ನುಡಿಗಳೇ ಅವು. ಅದೇನು ಕವನ ಸಂಕಲನ ಅಲ್ಲ, ಬಿಚ್ಚು ನುಡಿಗಳವು.